ಮೊನ್ನೆ ದಿವಸ ಪ್ರಧಾನಮಂತ್ರಿಜಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಹೊಸಪೇಟೆಗೆ ಬಂದಂಥ ಸಂದರ್ಭದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಿದಂಥ 1 ಲಕ್ಷಕ್ಕಿಂತ ಹೆಚ್ಚು ಜನ ಅವರ ಉತ್ಸಾಹ, ಭಾಗವಹಿಸಿರ್ತಕ್ಕಂಥ ಜನರ ಸ್ಪಂದನೆ ಇದನ್ನೆಲ್ಲವನ್ನು ನೋಡಿದಾಗ ನಮಗೆ Ballari ಜಿಲ್ಲೆಯಲ್ಲಿ ಈ ಸಾರಿ ವಿಜಯದ ಮಾಲೆ ನಿಶ್ಚಿತ. ಕನಿಷ್ಠ 2 ಲಕ್ಷ ಮತಗಳ ಅಂತರದಿಂದ ಶ್ರೀರಾಮುಲು ಅವರು ಗೆಲ್ತಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಆಗಿದೆ. ಕಾಂಗ್ರೆಸ್ ಏನು ಕೇಂದ್ರ ಸರ್ಕಾರ ಸಾಕಷ್ಟು ಅನುದಾನವನ್ನು ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ರೂ ಕೂಡ ನಮಗೆ ಕರ್ನಾಟಕಕ್ಕೆ ಚಂಪು ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ನಿಜವಾಗ್ಲೂ ರೈತರಿಗೆ ಕೇಂದ್ರ ಸರ್ಕಾರ 6,000 ರೂಪಾಯಿ ಕೊಟ್ಟರೆ ಕರ್ನಾಟಕ BJP ಸರ್ಕಾರ ಇದ್ದಾಗ 4,000 ರೂಪಾಯಿ ಕೊಡ್ತಾ ಇತ್ತು. ಆಮೇಲೆ ಸ್ಕಾಲರ್ಶಿಪ್ಪನ್ನು ನಿಲ್ಲಿಸೋ ಮೂಲಕ ಮತ್ತು ಅಕ್ಕಿಯನ್ನು ಸರಿಯಾಗಿ ಕೊಡದೇ ಇದ್ದಂಥದ್ರ ಮೂಲಕ ಮತ್ತು ರೈತರ ಬರ ಪರಿಹಾರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕೇವಲ 2,000 ರೂಪಾಯಿ ಕೊಟ್ಟಿರೋದ್ರಿಂದ ಇವನ್ನೆಲ್ಲವನ್ನು ನೋಡಿದಾಗ ಕರ್ನಾಟಕ ರಾಜ್ಯಕ್ಕೆ ಸರ್ಕಾರ ಯಾವುದಾದ್ರೂ ಚೊಂಬು ಕೊಟ್ಟಿದ್ರೆ ಅದು ಸಿದ್ದರಾಮಯ್ಯ ಸರ್ಕಾರನೇ ಕರ್ನಾಟಕದ ಜನತೆಗೆ ಚೊಂಬನ್ನು ಕೊಟ್ಟಿದೆ. ನರೇಂದ್ರ ಮೋದಿ ಸರ್ಕಾರನೇ ತೆಗೆದುಕೊಳ್ಳಿ, ನಾವು 6,000 ರೂಪಾಯಿ ರೈತರ ಅಕೌಂಟ್ಗೆ ಹಾಕ್ತಾ ಇದ್ದೀವಿ. ಫಸಲ್ ವಿಮಾ ಯೋಜನೆ ಮೂಲಕ ನೂರಾರು ಕೋಟಿ ಕರ್ನಾಟಕ ರಾಜ್ಯಕ್ಕೆ ಬಂದಿದೆ. 56 ಲಕ್ಷ ಜನ ರೈತರಿಗೆ, 55 ಲಕ್ಷ ಜನರಿಗೆ 6,000 ರೂಪಾಯಿ ಕೇಂದ್ರ ಸರ್ಕಾರ ಹಾಕ್ತಾ ಇದೆ ರೈತರಿಗೆ. ಮಹಿಳೆಯರಿಗೆ ಸಹಾಯ ಮಾಡ್ತಾ ಇದೆ, ಶೌಚಾಲಯ ಕೊಟ್ಟಿದೆ, ಉಜ್ವಲ ಗ್ಯಾಸ್ ಕೊಟ್ಟಿದೆ, ಆಮೇಲೆ ರಸ್ತೆಗಳನ್ನು ನಿರ್ಮಾಣ ಮಾಡಿದೆ, ಮನೆ ಮನೆಗೆ ಕುಡಿಯುವ ನೀರನ್ನು ಕೊಟ್ಟಿದೆ. ಹೀಗೆ ಕರ್ನಾಟಕದ ಜನತೆಗೆ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆಗೆ ಮೂಲಭೂತ ಸೌಲಭ್ಯಗಳನ್ನು ಏನು ಬೇಕೋ ಅದನ್ನೆಲ್ಲವನ್ನು ಕೂಡ ಕೊಟ್ಟು ಒಂದು ರೀತಿ ಅಕ್ಷಯ ಪಾತ್ರೆಯನ್ನ ಕೊಟ್ಟಿರ್ತಕ್ಕಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಸರ್ಕಾರ. ಆದರೆ ಸಿದ್ದರಾಮಯ್ಯ ಅವರು ಮಾತ್ರ ಕರ್ನಾಟಕದ ರಾಜ್ಯದ ಜನತೆಗೆ ದ್ರೋಹವನ್ನು ಮಾಡಿದ್ದಾರೆ, ಚೊಂಬನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಸರ್, ಈಗ ಹಾಸನದಲ್ಲಿ ಏನು ಪೆನ್ಡ್ರೈವ್ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈಗ ಕೋರ್ ಕಮಿಟಿ ಒಂದು
ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡ್ತಾರೆ.
ನೋಡಿ, ಯಾರೇ ಮಾಡಿದರೂ ತಪ್ಪೆ. ಈ ವಿಷಯದಲ್ಲಿ ಕುಮಾರಸ್ವಾಮಿ ಅವರು ಏನು ಹೇಳಿದ್ದಾರೆ, SIT ಕೊಟ್ಟಿದ್ರೆ ಆ ತನಿಖೆಯನ್ನು ನಾವು ಸ್ವಾಗತ ಮಾಡ್ತೇವೆ. ನಾವು ಕೂಡ ಆ ಒಂದು SIT ತನಿಖೆಯನ್ನು ಸ್ವಾಗತ ಮಾಡ್ತೇವೆ. ಕಾನೂನು ಪ್ರಕಾರವಾಗಿ ಏನು ಶಿಕ್ಷೆ ಆಗಬೇಕೋ ಆಗಲಿ, ಇದಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ. ಎಂಕ್ವೈರಿ ನಡೀಲಿ.
ಸರ್, JDS ತನ್ನ ನಿಲುವನ್ನು ಮಾಡ್ತು, ಬಟ್ ಕಾಂಗ್ರೆಸ್ ಬಿಜೆಪಿ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ನಿಲುವನ್ನು ತಗೊಂಡಿಲ್ಲ.
ನಾವು ಹೇಳ್ತಾ ಇದ್ದೀವಲ್ಲ, ಭಾರತೀಯ ಜನತಾ ಪಾರ್ಟಿಯ ನಮ್ಮ ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕ ಆಗಿ ನಾನು ಹೇಳ್ತಾ ಇದ್ದೀನಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಂಥದ್ರ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ, SIT ತನಿಖೆಯನ್ನು ನಾವು ಸ್ವಾಗತ ಮಾಡ್ತೇವೆ. ತಪ್ಪು ಮಾಡಿದ್ರೆ ಉಪ್ಪು ತಿಂದವರು ನೀರು ಕುಡಿಲೇಬೇಕು, ಇದು ನಮ್ಮ ಪಾರ್ಟಿಯ ಸ್ಟ್ಯಾಂಡ್.
ಅಂದ್ರೆ ಸರ್, ಈಗ ಟಿಕೆಟ್ ಕೊಡೋಕಂತ ಮುಂಚಿತವಾಗಿ ಮೊನ್ನೆ ಮೊನ್ನೆ
ಕುಮಾರಸ್ವಾಮಿ ಅವರು ಟಿಕೆಟ್
ಟಿಕೆಟ್ ಕೊಡೋದಕ್ಕಿಂತ
ವಿಜೇಂದ್ರ ಅವರಿಗೆ ಕೊಟ್ಟಿದ್ರು.
ಕೊಡಬೇಕಂತ ಹೇಳಿ ಸರ್.
ಮುಂಚೆ ಈ ಘಟನೆ ನಮಗೇನು ಗೊತ್ತಿಲ್ಲ, ಈ ಘಟನೆ ನಮಗೇನು ಗೊತ್ತಿಲ್ಲ. ಆ ಹಿನ್ನೆಲೆಯಲ್ಲಿ ಟಿಕೆಟ್ ನಾವು ಕೊಟ್ಟಿದ್ದ, ಟಿಕೆಟ್ JDS ಕೊಟ್ಟಿದೆ, ಟಿಕೆಟ್ JDS ಕೊಟ್ಟಿದೆ.
ಅಂದ್ರೆ ಸರ್, ಅಮಿತ್ ಶಾ ಅವರು ಇವತ್ತು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವತ್ತು ನನ್ನ ಗಮನಕ್ಕೆ ಬಂತು, ನಾ ಕೊಡಬೇಡ ಅಂತ ಹೇಳಿದ್ದೆ, ಆದ್ರೂ ಕೂಡ ದೇವೇಗೌಡರವರು ಮತ್ತು ಕುಮಾರಸ್ವಾಮಿ ಅವರು ಸೇರ್ಕೊಂಡು ಹೋದ್ರು ಅಂತ ಹೇಳಿದ್ದಾರೆ.
ಗೊತ್ತಿಲ್ಲ, ಅದು ನಮ್ಮ ಗಮನಕ್ಕಂತೂ ಅದು ಬಂದಿಲ್ಲ. ಅದು ಎಂಕ್ವೈರಿ ನಡೀಲಿ, ರಿಪೋರ್ಟ್ ಹೊರಗಡೆ ಬರಲಿ.
ಸರ್, ಕುಮಾರಸ್ವಾಮಿ ಅವರು ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳ್ತಾರೆ, ಆ ಪೆನ್ಡ್ರೈವ್ ಬಿಡುಗಡೆ ಹಿಂದೆ ಮಹಾನ್ ನಾಯಕನ ಕೈವಾಡ ಇದೆ, ಕಾಂಗ್ರೆಸ್ಸಿನ ಮಹಾನ್ ನಾಯಕನ ಕೈವಾಡ ಇದೆ, DK Shivakumar ಅವರು ಇದನ್ನೆಲ್ಲ
ಸರ್,
ಅದು ಯಾರೇ ಕೈವಾಡ ಇದ್ದರೂ ಕೂಡ ಎಂಕ್ವೈರಿ ಮೂಲಕ ಹೊರಗಡೆ ಬರಬೇಕು.
ಸಂಚನ್ನ ರೂಪಿಸಿದ್ದಾರೆ.
ಅದ್ರ ಬಗ್ಗೆ ಸಂಪೂರ್ಣ ತನಿಖೆ ಆಗಲಿ, ಪಾರದರ್ಶಕವಾಗಿ ಹಂಸಕ್ಷೀರ ನ್ಯಾಯದಂತೆ ತನಿಖೆ ಆಗಿ ವರದಿ ಹೊರಗಡೆ ಬರಲಿ. ನಾವು ಮಾತಾಡ್ತೇವೆ. ನಾವು ಸಂಪೂರ್ಣವಾಗಿ ಸಹಕಾರವನ್ನು ಎಂಕ್ವೈರಿ ನಡೆಯೋದ್ರ ಬಗ್ಗೆ, ತನಿಖೆ ಆಗೋದ್ರ ಬಗ್ಗೆ ನಾವು ಸ್ವಾಗತವನ್ನು ಮಾಡ್ತೇವೆ.
ಸರಿ, ಕಾಂಗ್ರೆಸ್ ಮಹಾನ್ ನಾಯಕನಿಂದಲೇ ಪದೇ ಪದೇ ಪೆನ್ಡ್ರೈವ್ಗಳು, ಸಿಡಿಗಳು, ರಾಜಕಾರಣಿಗಳು ಯಾಕೆ ಬರ್ತಾ ಇದೆ ಸರ್?
ಗೊತ್ತಿಲ್ಲ, ಅವ್ರ ಉದ್ಯೋಗ ಆ ಥರ ಇರಬಹುದು, ಹಾಗಾಗಿ ಕುಮಾರಸ್ವಾಮಿ ಅವರು ಆ ಥರ ಹೇಳ್ತಾ ಇದ್ದಾರೆ.
ಏನು ಉದ್ಯೋಗ?
ಅದು ಆ ಥರ ಉದ್ಯೋಗ ಇರ್ಬೋದು, CD ಬಿಡುಗಡೆ ಮಾಡೋದು, ಪೆನ್ ಡ್ರೈವ್ ಬಿಡುಗಡೆ ಮಾಡೋದು ಇರ್ಬೋದು, ಹಾಗಾಗಿ ಅವ್ರು ಆ ಥರ ಹೇಳಿದ್ದಾರೆ. ಎಂಕ್ವೈರಿ ನಡೀಲಿ.
ಈಗ ಕುಮಾರಸ್ವಾಮಿ ಅವರು ತೋರಿಸ್ತಾ ಇರುವಂತ ಪೆನ್ ಡ್ರೈವ್ ಈಗ ಬಿಡುಗಡೆ ಆಗಿದೆ ಅಂತ ಕಾಂಗ್ರೆಸ್ ವಾದ DK Shivakumar ಅವರು ಹೇಳ್ತಾ ಇದ್ದಾರೆ ಸರ್.
ರಾಜ್ಯದಲ್ಲಿ ಥಿಯೇಟರ್ ಮಾಡ್ತಾರೆ.
ಅದೇ ಏನೆಲ್ಲ ಬಿಡುಗಡೆ ಆಗಿದೆ, ಏನೆಲ್ಲ ಪೆನ್ ಡ್ರೈವ್ ಇದೆ, ಅದರೆಲ್ಲ ಬಗ್ಗೆ ಎಂಕ್ವೈರಿ ಆಗದಲೆ ನಾವೇನು ಹೇಳಕ್ ಬರಲ್ಲ. ಎಂಕ್ವೈರಿ ಆಗಲಿ, ಹೊರಗಡೆ ಬರಲಿ, ಅದನ್ನು ನಾವು ಸ್ವಾಗತ ಮಾಡ್ತೇವೆ.
ಅಂದ್ರೆ ರಾಜ್ಯದಲ್ಲಿ ಬ್ಲಾಕ್ ಮೇಲ್ ರಾಜಕಾರಣ ಆಗ್ತಾ ಇದೆಯಾ ಸರ್?
ಅಲ್ಲ ಸರ್, ಈ ಒಂದು ಘಟನೆಗೆ ಬಿಜೆಪಿ ಜಾರಿಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್.
ಜಾರಿಕೊಳ್ಳೋ ಪ್ರಶ್ನೆನೇ ಇಲ್ಲ. ನಾವು ವಿರೋಧ ಮಾಡಿದ್ದೀವ ಎಂಕ್ವೈರಿ ಮಾಡೋದ್ರ ಬಗ್ಗೆ? ಯಾರೇ ತಪ್ಪಿದ್ರು, ಯಾರೇ ತಪ್ಪು ಮಾಡಿದ್ರು ಉಪ್ಪು ತಿಂದವರು ನೀರು ಕುಡಿಬೇಕು, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಬೇಕು, ಇದು ನಮ್ಮ ಸ್ಟ್ಯಾಂಡ್.
ಅಂದ್ರೆ ಬ್ಲಾಕ್ ಮೇಲ್ ರಾಜಕಾರಣ ಆಗ್ತಾ ಇದೆಯಾ ಸರ್ ರಾಜ್ಯದಲ್ಲಿ ಕಾಂಗ್ರೆಸ್?
ಇದ್ರೊಳಗೆ ಬ್ಲ್ಯಾಕ್ ಮೇಲ್ ಏನಿದೆ ಇದ್ರೊಳಗಡೆ? ನಮ್ಮ ಕ್ಲಿಯರ್ ಸ್ಟ್ಯಾಂಡ್ ಅನ್ನು ನಾವು ತೆಗೆದುಕೊಂಡಿದ್ದೇವೆ.
ಅಂದ್ರೆ ಮಹಾನ್ ನಾಯಕನಿಂದ ಬ್ಲಾಕ್.
ಇದ್ರೊಳಗಡೆ ರಾಜಕೀಯ ಮಾಡ್ತಿರೋದು ಕಾಂಗ್ರೆಸ್, ರಾಜಕೀಯ ಮಾಡ್ತಿರೋದು ಕಾಂಗ್ರೆಸ್. ಅದನ್ನು ರಾಜಕೀಯ ಮಾಡೋದು ಬಿಟ್ಟು ಅವರು ತನಿಖೆಯನ್ನ ಮಾಡಲಿ. ಇದ್ರೊಳಗೆ ಏನೂ ರಾಜಕೀಯ ಮಾಡೋ ಅವಶ್ಯಕತೆ ಇಲ್ಲ. ಅವ್ರು ಎಂಕ್ವೈರಿ ಮಾಡಲಿ, ಸರ್ಕಾರ ಅವ್ರದ್ದೇ, ಯಾರು ವಿರೋಧ ಮಾಡ್ತಾ ಇದ್ದಾರೆ ಇದಕ್ಕೆ? ಧನ್ಯವಾದ.